ಬೇಕು. ಪ್ಲಸ್ ನಿಮ್ ರಿಪೋರ್ಟ್ ಹಾಕ್ಬೇಕಾದ್ರೆ ನಿಮ್ ಗೌರ್ಮೆಂಟಿಗೆ ಏನು ಬರಿಬೇಕು ಅಂತ ಗೊತ್ತಾ ಸರ್? ನಮ್ಮ ಫಾರೆಸ್ಟಲ್ಲಿ ಆನೆಗಳಿಗೆ ತಿನ್ನಕ್ಕೇನಿಲ್ಲ, ಕುಡಿಯಕ್ಕೆ ನೀರಿಲ್ಲ.
ನೀವಲ್ಲ
ನಾ
ಎಲ್ಲ
ನೀಲಗಿರಿ ಸೂರ್ಗಿ.
ನಮ್ಮಲ್ಲಿ ಬರೀ ನಾವು ನೀಲಗಿರಿ, ಸುರ್ಗಿ, ಬೀಡ್ಗೆ ಅಂತ ಬೆಳಿತೀವಿ ನಾವು ಆನೆಗಳಿಗೆ.
ನೀಲಗಿರಿ ಒಳ್ಳೊಳ್ಳೆ ಮರ ಹಾಕಬಿಡಿ ಫಾರೆಸ್ಟ್ ಒಳಗೆ.
ಸರ್, ಈಗ ಇಪ್ಪತ್ತು ವರ್ಷದಿಂದ ನೀವು ಅದ್ರೊಳಗೆ ಏನಾರು ಆನೆ ತಿನ್ನೋಂಥದ್ದು ಬೆಳೆದು ಅದಕ್ಕೇನಾದ್ರು ನೀರು ಮಾಡಿದರೆ ಯಾವ ಕಾರಣಕ್ಕೂ ಬರ್ತಿರ್ಲಿಲ್ಲ.
ಬಾಳೆ ಹಾಕಿ ಪಾಪ ಆರು ತಿಂತವ ಅವರ.
ನೀವು ಅದನ್ನ ಬಿಟ್ಟು ಪಟಾಕಿ ಹೊಡ್ಸಿದ್ರಿ, ಅಲ್ಲಿ ಇದ ಮಾಡಿದ್ರಿ, ಇಲ್ಲಿ ಏನೂ ಮಾಡಲಿಲ್ಲ.
ಕಬ್ಬಾಕಿ.
ಮತ್ತೆ ಅವು ಏನು ಮಾಡ್ತವೆ ನಮ್ಮಲ್ಲಿ ಫಸ್ಟ್ ಯಾಕೆ ಬರ್ತವೆ ಅಂತ ಅದ ಬರೀರಿ.
ಇಲ್ಲಿ ಪಟಾಕಿ ಹೊಡ್ಸಿ ಇವ್ರ ತೋಟದಿಂದ ನಮ್ಮ ತೋಟಕ್ಕೆ, ನಮ್ಮ ತೋಟದಿಂದ ಅವ್ರ ತೋಟಕ್ಕೆ ಅಷ್ಟೇ.
ಏ ಸುಮ್ಮನಿರ, ಇಲ್ಲಿ ಯಾ ಯಾಕೆ ಬರ್ತವೆ ಅಂತ ಫಸ್ಟ್ ಬರೀರಿ ಸರ್.
ಪಟಾಕಿ ಮಾತ್ರ ಹೊಡಿತಾರೆ, ಹೋಗ್ತಾರೆ ರೋಡಲ್ಲಿ.
ನಿಮ್ಗೆ ಇಲ್ಲಿ ಬಾಳೆ ತೋರಿಸ್ತೆ, ಎಲ್ಲಾರ ತೋಟದಲ್ಲಿ ಬಾಳೆ ಇದೆ, ಎಲ್ಲಾರ ತೋಟದಲ್ಲೂ ಬೈನೆ ಇದೆ, ಎಲ್ಲಾರ ತೋಟದಲ್ಲೂ ಕೆರೆ ಇದೆ. ಅವಕ್ಕೆ ಏನಿರುತ್ತೆ ಸರ್ವೈವಲ್ ಫಾರ್ the fittest. ಬರ್ತವೆ, ತಿಂತವೆ, ನೀರು ಕುಡಿತವೆ, ಹಾಳು ಮಾಡ್ಕೊಂಡು ಹೋಗ್ತವೆ. ನಿಮ್ಮ ಫಾರೆಸ್ಟಲ್ಲಿ ಏನೂ ಇಲ್ಲ. ನೀವು ಬರಿಬೇಕಾದ್ರೆ ವರದಿನಲ್ಲಿ ನಿಮ್ಮ ವರದಿಯಲ್ಲಿ ಇದನ್ನ ಫಸ್ಟು ಇದು ಮಾಡಿ, ನಮ್ಮ ಫಾರೆಸ್ಟಲ್ಲಿ ಏನೂ ಇಲ್ಲ. ನೀವೇನು ಮಾಡ್ತಾರೆ, ನೀವು ಬರೆದ್ರೆ ನಿಮ್ಮ ಹೈಯರ್ ಆಫೀಸರ್ ನಿಮ್ಮನ್ನು ಅದುಮ್ತಾನೆ, ಅವ್ನು ಬರೆದ್ರೆ ಅವನ ಹೈಯರ್ ಆಫೀಸರ್ ಅದುಮ್ತಾನೆ. ಅದಲ್ಲ, ಏನು ನ್ಯಾಯ ಇದೆ, ಟ್ರುತ್ ಏನಿದೆ ಅದನ್ನು ಮಾತ್ರ ಬರೀರಿ. ಆನೆ ನೀನು ಇದು ಟ್ರುತ್ ಬರೆದು ನೀವು ರಿಪೋರ್ಟ್ ಮಾಡಿ, ಯಾಕೆ ಮಾಡಲ್ಲ ನೋಡೋಣ. ಅವ್ರು ಏನು ಬರೆಯಲ್ಲ, ಏನು ಮಾಡ್ತಾರೆ, ಏನಿಲ್ಲಪ್ಪ ಆನೆ ಅದು ಮಾಡಿ ಇದು ಮಾಡೋದು, ನೀವು ಬರೀರಿ ಸರ್, ಯಾಕೆ ಮಾಡಲ್ಲ ನೀವು? ಆನೆಗೆ ಇಷ್ಟು ಬ್ಯಾರಿಕಾಡಿಗೆ ಖರ್ಚಾಗುತ್ತೆ, ಇದು ಇದು ಮಾಡಿಸಿ ಸರ್.
ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ನೀವು ಒಂದು ಕೆಲಸ ಮಾಡಿ ಸರ್, ನೀವೆಲ್ಲನೂ ಮಾಡಿ ಡೆಲಿಕೇಟ್ ಕರ್ಕೊಂಬನ್ನಿ ಸರ್, ನಾವೇ ಮಿನಿಸ್ಟರ್ ಹತ್ರ ಕರ್ಕೊ ಹೋಗ್ತೀವಿ, ನಾವೇ ನಿಮ್ಮನ್ನ ಡೆಲ್ಲಿ ಕರ್ಕೊ ಪರ್ಮಿಷನ್ ಕೊಡಿಸ್ತೀವಿ, ನೀವೊಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ.